ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ತುಮಕೂರು ಇವರ ವತಿಯಿಂದ ಭೂಮಿ ಮತ್ತು ವಸತಿ ಸಮಸ್ಯೆಗಳನ್ನು ಬಗೆಹರಿಸಲು ಒತ್ತಾಯಿಸಿ ಕೊರಟಗೆರೆ ತಾಲೂಕು ಕಚೇರಿ ಮುಂದೆ ಸಾಂಕೇತಿಕ ಪ್ರತಿಭಟನೆ ನಡೆಸಲಾಯಿತು.
ಅಪ್ರೂವಲ್ ಆಗಿ ಬಂದಾಯ್ತು. ಮುಂದಕ್ಕೆ ಮುಂದಿಂದ ಹೇಳಿ, ಮುಂದಿಂದ ಹೇಳಿ, 27 ಹೇಳಿ.
ಇನ್ನು ಇದೇ ಸಂದರ್ಭದಲ್ಲಿ ಅಂದ್ರಾಳು ನಾಗಭೂಷಣ್ ಮಾತನಾಡಿ, ಇದುವರೆಗೂ ತಾಲೂಕು ಆಡಳಿತ 25ರಿಂದ 30 ಭಾಗ ಕೆಲಸಗಳನ್ನು ಮಾಡಿದೆ. ಇನ್ನುಳಿದ 70 ಭಾಗ ಕೆಲಸಗಳನ್ನು ಮಾಡುವಲ್ಲಿ ವಿಳಂಬ ಮಾಡಿಕೊಂಡು ಬಂದಿದೆ. ಇದರ ಜೊತೆಗೆ ಕೆಲವು ಅಧಿಕಾರಿಗಳು, ನೌಕರರು ನಿರ್ಲಕ್ಷ್ಯ ವಹಿಸಿ ಭೂ ಮತ್ತು ವಸತಿ ವಂಚಿತರನ್ನು ವಂಚಿತರನ್ನಾಗಿಯೇ ಮಾಡುತ್ತಿದ್ದಾರೆ. ತಹಶೀಲ್ದಾರ್, ಇಒ ಹಾಗೂ ನೌಕರರು ಪ್ರತಿಭಟನಾ ಸ್ಥಳಕ್ಕೆ ಬಂದು ನಮ್ಮ ಆಗ್ರಹ ಪತ್ರದಲ್ಲಿರುವ ಸಮಸ್ಯೆಗಳನ್ನು ಫೆಬ್ರವರಿ ತಿಂಗಳಲ್ಲಿಯೇ ಬಗೆಹರಿಸಿಕೊಡಬೇಕು. ಇಲ್ಲದಿದ್ದರೆ ಮಾರ್ಚ್ 15ರಿಂದ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಆದರೂ ಕೂಡ ತಾಲೂಕಾಡಳಿತ ಒಂದಷ್ಟು ಕೆಲಸಗಳನ್ನ, ಒಂದು 25-30 ಭಾಗದಷ್ಟು ಕೆಲಸಗಳನ್ನ ಮಾಡಿದೆ. ಉಳಿದಂತ 70 ಭಾಗದ ಕೆಲಸಗಳನ್ನ ನಿರಂತರವಾಗಿ ವಿಳಂಬ ಮಾಡ್ಕೊಂಡು ಬಂದಿದೆ. ವಿಳಂಬ ಮಾಡ್ಕೊಳ್ಳೋದ್ರ ಜೊತೆಗೆ ಕೆಲವು ಅಧಿಕಾರಿಗಳು, ಕೆಲವು ನೌಕರರು ನಿರ್ಲಕ್ಷ್ಯ ಮಾಡ್ಕೊಂಡು ಬಂದು ಇವತ್ತು ಸಂಪೂರ್ಣವಾಗಿ ಭೂಮಿ ವಸತಿ ವಂಚಿತರನ್ನ ವಂಚಿತರಾಗೇ ಉಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಸಮಿತಿ ಏನು ಈ ತಾಲೂಕಿನ ಭೂಮಿ ಮತ್ತು ವಸತಿ ಸಮಸ್ಯೆಗಳ ಬಗ್ಗೆ ಏನು ನೊಂದಂಥವ್ರು ಇದ್ದವರು, ಸಮಸ್ಯೆಗಳಿರುವಂಥವ್ರು ಇದ್ದರು, ಅವರಗಳ ಜೊತೆ ಇವತ್ತು ನಾವು ಒಂದು ಕೊರಟಗೆರೆ ತಾಲೂಕಿನ ತಹಶೀಲ್ದಾರ್ ಕಚೇರಿ ಮುಂದೆ ನಾವೊಂದು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನ ಕೈಗೊಳ್ಳಲಾಗಿತ್ತು. ತಹಶೀಲ್ದಾರ್ ಅವರು ಮತ್ತೆ ತಾಲೂಕ್ ಪಂಚಾಯತಿ ಇಒ ಅವರು, ಸಂಬಂಧಪಟ್ಟ ಎಲ್ಲ ನೌಕರರು ಸ್ಥಳಕ್ಕೆ ಬಂದು ಇವತ್ತು ನಮ್ಮ ಆಗ್ರಹ ಪತ್ರ ಏನಿತ್ತು, ನಮ್ಮ ಆಗ್ರಹ ಏನಿತ್ತು, ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಬೇಕು. ಇದೇ ಫೆಬ್ರವರಿ ತಿಂಗಳ ಕೊನೆ ಒಳಗಡೆ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಲಿಲ್ಲ ಅಂತಂದ್ರೆ ನಾವು ಮಾರ್ಚ್ 15ನೇ ತಾರೀಕಿನಿಂದ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಯುಗಾದಿ ಹಬ್ಬ ಸೇರಿದಂತೆ ಅಹೋರಾತ್ರಿ ಧರಣಿಯನ್ನ ಕೈಗೊಳ್ತೀವಿ. ನಿರಂತರವಾಗಿ ಸಾಗುವಳಿ ಚೀಟಿ ಕೊಡುವಂತ ವಿಷಯ ಆಗ್ಬೋದು ಅಥವಾ ಹಕ್ಕುಪತ್ರಗಳನ್ನ ಕೊಡುವಂತ ವಿಷಯಗಳಾಗ್ಬೋದು, ಇದು ಸ್ಥಳದಲ್ಲೇ ಬಗೆಹರಿಬೇಕು. ನೀವೇನಾದ್ರೂ ಫೆಬ್ರವರಿ ತಿಂಗಳು ಒಳಗಡೆ ಮಾಡ್ಕೊಡ್ಲಿಲ್ಲ, ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಲಿಲ್ಲ ಅಂದ್ರೆ ನಾವು ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕೂತ್ಕೊಂಡು ನಿರಂತರವಾಗಿ ಅಹೋರಾತ್ರಿ ಧರಣಿಯನ್ನ ಮಾಡ್ತೀವಿ. ನೀವು ಸ್ಥಳದಲ್ಲೇ ಹಕ್ಕುಪತ್ರಗಳನ್ನ ಕೊಡಬೇಕು, ಸಾಗುವಳಿಯನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಇವತ್ತು ಆಗ್ರಹ ಪತ್ರವನ್ನ ಕೊಟ್ಟಿದ್ದೇವೆ.
ಇನ್ನು ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಮಂಜುನಾಥ್ ಮಾತನಾಡಿ, ಈ ಹಿಂದೆ ನೀಡಿದ್ದ ಅರ್ಜಿಗಳು ಹಾಗೂ ಸಭೆಗಳಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ತಾಲೂಕು ಆಡಳಿತ ಪರವಾಗಿ ಕಂದಾಯ ಇಲಾಖೆ, ಪಂಚಾಯತ್ ರಾಜ್, ಗ್ರಾಮೀಣಾಭಿವೃದ್ಧಿ, ಸಮಾಜ ಕಲ್ಯಾಣ ಇಲಾಖೆ ನೀಡಿರುವಂತಹ ಸಂಪೂರ್ಣ ಮಾಹಿತಿಯನ್ನು ಅವರಿಗೆ ನೀಡಿದ್ದೇವೆ. ಆಗ್ರಹ ಪತ್ರದಲ್ಲಿರುವ ಸಮಸ್ಯೆಗಳಲ್ಲಿ ನೀಲಗೊಂಡನಹಳ್ಳಿ ಸರ್ವೆ ನಂಬರ್ 27ರಲ್ಲಿ ಆಶ್ರಯ ಜಮೀನು, ಒಳವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬುಗ್ಗೇನಹಳ್ಳಿಯಲ್ಲಿ ನೀಡಿರುವಂತಹ ನಿವೇಶನಗಳ ಕಾಮಗಾರಿ ಹಾಗೂ ಬಗರ್ ಹುಕುಂ ಸಮಿತಿಯಿಂದ ಅರ್ಜಿ ಸಲ್ಲಿಸಿರುವಂತಹ ಹಾಗೂ ಇನ್ನಿತರ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತೇವೆ ಎಂದು ತಿಳಿಸಿದರು.
ಭೂಮಿ ಮತ್ತು ವಸತಿ ರಹಿತರ ಹೋರಾಟ ಸಮಿತಿ ವತಿಯಿಂದ ಎಲ್ಲರೂ ಬಂದ್ಬಿಟ್ಟು ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ಇರ್ತಕ್ಕಂಥ ಭೂಮಿ ಮತ್ತು ವಸತಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಈ ಹಿಂದೆ ನೀಡಿದ ಅರ್ಜಿಗಳು ಹಾಗೂ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ಈಗಾಗಲೇ ನಮ್ಮ ತಾಲೂಕು ಆಡಳಿತದ ಪರವಾಗಿ ಕಂದಾಯ ಇಲಾಖೆ ಆಗಿರ್ಬೋದು, ಪಂಚಾಯತ್ ಅಭಿವೃದ್ಧಿ, ಪಂಚಾಯತ್ ರಾಜ್ ಹಾಗೂ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆಯಿಂದ ಆಗಿರ್ಬೋದು, ವಿವಿಧ ಇಲಾಖೆಗಳಿಂದ ಕೈಗೊಂಡ ಕ್ರಮಗಳ ಬಗ್ಗೆ ಈಗಾಗಲೇ ಅವ್ರಿಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅದರಲ್ಲಿ ವಿಶೇಷವಾದಂಥ ಹಕ್ಕೊತ್ತಾಯ ಹಾಗೂ ಆಗ್ರಹಗಳಂದರೆ ನೀಲಗೊಂಡನಹಳ್ಳಿ ಸರ್ವೆ ನಂಬರ್ 27ರಲ್ಲಿ ಇರ್ತಕ್ಕಂಥ ಆಶ್ರಯ ಜಮೀನಿನ ಕುರಿತಾಗಿ, ಹೊಳವನಹಳ್ಳಿ ಹೋಬಳಿ ಹೊಳವನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದುಗ್ಗೇನಹಳ್ಳಿ ಗ್ರಾಮದಲ್ಲಿ ನೀಡಿರ್ತಕ್ಕಂಥ ನಿವೇಶನದ ಅಭಿವೃದ್ಧಿ ಕಾಮಗಾರಿ ಆಗಿರ್ಬೋದು, ಹಾಗೂ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಯ ಒಂದು ಸಮನ್ವಯದೊಂದಿಗೆ ಸರ್ವೆ ಇಲಾಖೆಯ ಸಹಯೋಗದೊಂದಿಗೆ ಅಲ್ಲಿ ಏನು ಅರಣ್ಯ ಪರಿಭಾವಿತ ಅರಣ್ಯ ಅಂತೇಳಿ ಗುರುತಿಸಲಾಗಿದೆ, ಓಬ್ನಲ್ಲಿ ಸರ್ವೆ ನಂಬರ್, ನೇಗ್ಲಾಳ ಸರ್ವೆ ನಂಬರ್ಗಳನ್ನು ಅಳತೆ ಮಾಡಿಸಿ ಅಲ್ಲಿ ಹಾಕೊಂಡಂಥ ಬಗರುಕುಂ ಅರ್ಜಿಗಳ ಒಂದು ಪರಿಶೀಲನೆ ಕುರಿತಾಗಿ ಈಗಾಗಲೇ ಮನವಿ ಮಾಡಿರ್ತಾರೆ. ಈಗ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಓಬನಹಳ್ಳಿ ಸರ್ವೆ ನಂಬರ್ 22, 23ರಲ್ಲಿ ಈಗಾಗಲೇ ಅಳತೆನೂ ಕೂಡ ಆಗಿರುತ್ತೆ. ಓಬನಹಳ್ಳಿ ಸರ್ವೆ ನಂಬರ್ 25ರ ಒಂದು ಅಳತೆ ಕಾರ್ಯ ಸರ್ವೆ ನಂಬರ್ ದೊಡ್ಡದು ವಿಸ್ತೀರ್ಣ ಹೊಂದಿರೋದ್ರಿಂದ ಇರೋದ್ರಿಂದ ಅದನ್ನು ಕೂಡ ಖುದ್ದಾಗಿ ಸ್ಥಳ ಪರಿಶೀಲನೆ ಮಾಡಿ ಅಗತ್ಯ ಕ್ರಮ ಕೈಗೊಂಡು ಅಲ್ಲಿ ಹಾಕೊಂಡಿರ್ತಕ್ಕಂಥ ಅರ್ಜಿದಾರರಿಗೆ ಒಂದು ನ್ಯಾಯಯುತವಾದ ಒಂದು ಪರಿಹಾರ ಕಂಡುಹಿಡಿಯೋದಕ್ಕೆ ನಾವು ತಾಲೂಕು ಆಡಳಿತದಿಂದ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈಗ.
ಹಾಕ್ಸವ್ರೆ, ನೀರು ಕೊಟ್ಟವ್ರೆ, ಮನೆ ಅನ್ನೋದು ಇನ್ನೂ ಕೊಟ್ಟಿಲ್ಲ ಸ್ವಾಮಿ. ಮಕ್ಕಳು ಮರೆಲ್ಲ ಕಾಡಿನಲ್ಲಿ ಕಾಲ ಮಾಡ್ತಾ ಇದ್ದೀವಿ. ಕರಡಿಗಳು ಬರ್ತವೆ, ಹಾವು ಬರ್ತವೆ, ಚೇಳು ಬರ್ತವೆ. ಕತ್ಲಲ್ಲಿ ಗುಡ್ಸೆಲ್ಲಿದ್ದೀವಿ ಸ್ವಾಮಿ. ಏನು ಕೊರಟಗೆರೆ ತಾಲೂಕು ಆಫೀಸ್ನಿಂದ ನೀವೇನ್ಗೂ ನಮ್ಗೆ ಸೌಲಭ್ಯ ಮಾಡಿಲ್ಲ ಸ್ವಾಮಿ. ಹಕ್ಕುಪತ್ರ ಕೊಡ್ತೀವಿ ಅಂತ ಹೇಳಿದ್ರು, 2 ವರ್ಷ ಆಯಿತು, ಹಕ್ಕುಪತ್ರನೂ ಕೊಟ್ಟಿಲ್ಲ, ಮನೆಗಳು ಮಾಡಿಕೊಟ್ಟಿಲ್ಲ, ಏನನ್ನೋದು ಏನು ನಮಗೆ ಸೌಲಭ್ಯ ಮಾಡಿಕೊಟ್ಟಿಲ್ಲ ಸ್ವಾಮಿ.
ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.